ರಿಪಬ್ಲಿಕ್ ಕನ್ನಡದ ಸೂಪರ್ ತ್ರೀ ವರದಿಯಿಂದ ನಾರ್ಯಂಬಾಡಿ ಅವರ ಸಮಸ್ಯೆ ಬಗೆಹರಿದಿದೆ. ಜೊತೆಗೆ ಅವರ ಪಿಂಚಣಿ ಬರೋವರೆಗೆ, ಅಂದರೆ ಅವರು ಇರುವವರೆಗೆ ಅವರಿಗೆ ಸಾವಿರ ರೂಪಾಯಿ ಕೊಡ್ತೇವೆ ಅಂತ ಹೇಳಿ ಒಬ್ಬ ವ್ಯಕ್ತಿ ಕೂಡ ಮುಂದೆ ಬಂದಿರುವಂಥದ್ದು. ಇದು ನಿಮ್ಮ Republic Kannada super three big impact. Camera person Divakar ಜೊತೆ ಅನುಕಾರ್ಯಪ್ಪ, Republic Kannada, Kodagu.
ಒಂದು ಒಳ್ಳೆ ಪಿಕ್ಚರ್ ನೋಡ್ದಂಗೆ ಆಗಿಲ್ವ ನಿಮಗೆ? ಆ ತಾಯಿ ಒಂದು ಶೂನ್ಯದತ್ರ ಶೂನ್ಯದತ್ತ ನೋಡ್ತಾ ಇದ್ರು. ಕೊಚ್ಚಿ ಕಾಲೋನಿ ಅಂತಂದರೆ ಮೋಸ್ಟ್ಲಿ ಬೇಸಿಕಲಿ ಕೇರಳ ಮೂಲ ಇರ್ಬೋದು, ಇಲ್ಲಿ ಬಂದು ಸೆಟ್ಲಾಗಿ ಮತ್ತೊಂದು ಕೊಚ್ಚಿ ಕಾಲೋನಿ ಅಂತ ಹೆಸರಿದೆ, ಹಾಗಾಗಿ ಮಲಯಾಳ ಮಾತಾಡ್ತಾಯಿದ್ರು. ಈ ಥರ ಇದ್ರು ನೋಡಿ, ಶೂನ್ಯ ಯಾಕೆ ಬೇಕು ಈ ಜೀವ ನೋಡಿ, ಅವರ ಕಣ್ಣಲ್ಲಿ ಶೂನ್ಯ ಇತ್ತು. ಈಗೇನು ಹೇಳ್ತಾರೆ, ಸಂತೋಷ ಆಯ್ತು ಅಂದರೆ ತುಂಬ ಸಂತೋಷ ಆಯಿತು, ಕರ್ನಾಟಕದಿಂದ ಎಲ್ಲರಿಗೂ ನಲ್ಲಾವಟ್ಟೆ ಅಂತಲೇ ಹೇಳ್ತಾರೆ. ಅಂದರೆ ಕರ್ನಾಟಕದ ಪ್ರತಿಯೊಬ್ಬರಿಗೂ ಕೂಡ ಒಳ್ಳೆಯದಾಗಲಿ. ಯಾರೋ ಶಿರೂರು ದುರಂತ ಸಂದರ್ಭದಲ್ಲಿ ನಮ್ಮನ್ನು ಟೀಕೆ ಮಾಡಿದ್ರಲ್ಲ ಟೀಕೆ ಮಾಡಿದ್ರಲ್ಲ ಅದಕ್ಕೆ ಉತ್ತರ ಅಂತ ನಾನು ಹೇಳೋದಿಲ್ಲ, ಅರ್ಥ ಮಾಡ್ಕೊಂಡ್ರೆ ಸಾಕು. ಸಂತೋಷ ಆಯ್ತು. ಆ ಆ ವಾಯ್ಸ್ ಇದೆಯಾ, ಕೇಳಿಸ್ಬೋದಾ?
ആൾക്കാർക്കെല്ലാം നന്ദി. നല്ലോണം സന്തോഷമായി എനിക്ക്. എന്തെല്ലാം വന്ന് സാധനം അരി വന്ന് പൈസ കിട്ടി, സന്തോഷം എനിക്ക്, സന്തോഷമായി. ഡോക്ടറെല്ലാം വന്ന് ചെക്ക് മാറി എല്ലാവരും വന്നിട്ട് നോക്കിയിട്ട് പോയി. കർണാടകത്തിലെ ആൾക്കാർക്കെല്ലാം നന്ദി, നല്ലോണം സന്തോഷമായി എനിക്ക്. എന്തെല്ലാം വന്ന് സാധനം അരി വന്ന് പൈസ കിട്ടി, സന്തോഷം എനിക്ക്, സന്തോഷമായി. ഡോക്ടറെല്ലാം വന്ന് ചെക്ക് മാറി എല്ലാവരും വന്നിട്ട് നോക്കിയിട്ട് പോയി. കർണാടകത്തിലെ ആൾക്കാർക്കെല്ലാം നന്ദി, നല്ലോണം സന്തോഷമായി എനിക്ക്. എന്തെല്ലാം വന്ന് സാധനം അരി വന്ന് പൈസ കിട്ടി, സന്തോഷം എനിക്ക്, സന്തോഷമായി.
ಶೂನ್ಯ
ഡോക്ടറെല്ലാം വന്ന്
ಶೂನ್ಯದತ್ರ ನೋಡ್ತಾ ಇದ್ರು ಅವರು, ಶೂನ್ಯದತ್ರ ಆ ಆ ಹಳೆಯ ಫೋಟೋದಲ್ಲಿ. ಸಂತೋಷ ಆಯ್ತು. ಕರ್ನಾಟಕದಿಂದ ಆಳ್ಕಾರಕ್ಕೆಲ್ಲ ನನ್ನಿ, ಧನ್ಯವಾದಗಳು, ಕರ್ನಾಟಕದ ಪ್ರತಿಯೊಬ್ಬರಿಗೂ ಕೂಡ ಧನ್ಯವಾದಗಳು. ಸಂತೋಷ ಆಯ್ತು. ಅರಿ ಕಿಟ್ಟಿ, ಪೈಸಾ ಕಿಟ್ಟಿ, ಅಕ್ಕಿ ಬಂತು, ಪೈಸಾ ಕಿಟ್ಟಿ ಅಂದರೆ ದುಡ್ಡು ಬಂತು. ಡಾಕ್ಟ್ರ್ ಚೆಕಪ್ ചെയ്തു, ಹ್ಞೂ ಎಲ್ಲರೂ ಬಂದು ಕಂಡಿಟ್ಟು ಪೋಯಿ,
സന്തോഷമാണ്.
ಸಂತೋಷ ಆಯ್ತು, ಸಂತೋಷವಾಯಿತು ಅಂತ ಆ ಬಟ್ಟೆ ಹಾಕ್ಸಿದ್ರು. ಡೈಪರ್ ಡೈಪರ್ ತುಂಬ ಜನ ಡೈಪರ್ ನಾನು ಹೇಳಿದ್ನಲ್ವಾ, ವಯಸ್ಕರಿಗೆ ಅಡಲ್ಟ್ ಡೈಪರ್ ಅಂತ ಬರುತ್ತೆ. ಈ ಮಕ್ಕಳಿಗೆ, ಪುಟ್ಟ ಮಕ್ಕಳಿಗೆ ಹಾಕ್ತೀವಲ್ವಾ. ಯಾಕಂದರೆ ನೀವು ಈಗ ನೀವು ತುಂಬ ಜನರಿಗೆ ಗೊತ್ತಿದೆ ಅಲ್ಲ ಗೊತ್ತಿಲ್ಲ, ನಿಮ್ಮ ಮನೆಯಲ್ಲಿ ಹಿರಿಯರು ಯಾರಾದ್ರು ಇದ್ದರೆ ಡೈಪರ್ ಸಿಗತ್ತೆ, ಒಂದು ಹಾಕ್ಬಿಟ್ರೆ ಆಯಿತು, ಒಂಥರ ಚಡ್ಡಿ ಥರ, ಮಕ್ಕಳ ಥರನಲ್ಲ, ಒಂಥರ ಚಡ್ಡಿ ಥರನೇ ಬಂದ್ಬಿಡುತ್ತೆ ಅದು. ಈ ಮಕ್ ಮಕ್ಕಳದಾದ್ರೆ ಹಿಂಗೆ ಅಂಟಿಸ್ಬೇ ಏನಿಲ್ಲ, ಹಾಕ್ಕೊಂಡ್ರೆ ಆಯಿತು, ನಿಮಗೇನು ತೊಂದರೆ ಆಗೋದಿಲ್ಲ ಅದು. ಆಮೇಲೆ ಯಾಕಂದರೆ ಕೆಲವು ಹಿರಿಯರಿಗೆ ವಿಸರ್ಜನೆಗಳೆಲ್ಲ ಗೊತ್ತಾಗೋದಿಲ್ಲ, ಹೋಗ್ಬಿಡುತ್ತದೆ. ಹಂಗೆ ಬೆಳಗ್ಗೆ ಒಂದು ಸಂಜೆ ಹಾಕ್ಬಿಟ್ರೆ ಪ್ರಾಬ್ಲಮೇ ಇಲ್ಲ. ಅದಕ್ಕೆ ಆ ಮನೆಗೊಂದು ಪೇಂಟಿಂಗ್ ಆಗಬೇಕು ಅಂತ ಆಸೆ ಇದೆ ನನಗೆ. ನೀವು ಕೂಡ ಕರೆ ಮಾಡಿ ಮಾತಾಡಿ, ಒಂದೊಂದೇ ದೃಶ್ಯಾವಳಿಗಳು ತೋರಿಸ್ತೀರಿ. ಆ ಶೂನ್ಯದ ಹತ್ರ ನೋಡ್ತಾ ಇತ್ತು ಆ ತಾಯಿ, ಶೂನ್ಯದ ಹತ್ರ ನೋಡ್ತಾ ಇತ್ತು. ಇವತ್ತು ಸಂತೋಷವಾಯಿತು ನನಗೆ ಅಂತೇಳಿ. ಆಮೇಲೆ ಈಗ ನೋಡಿ ಏನೆಲ್ಲ ಬಂದಿದೆ, ಅಧಿಕಾರಿಗಳು, ಡಾಕ್ಟ್ರ್, ಎಂತೆಂಥ ಡಾಕ್ಟ್ರು ಬಂದರು ಗೊತ್ತಾ ಅಲ್ಲಿಗೆ. ಬಹುಶಃ ಹಿಂದಿನ ಸಿನಿಮಾಗಳೆಲ್ಲ ನೋಡ್ತೀವಲ್ಲ, ಏನು ದೇವರು ನೋಡಿ, ರೆವಿನ್ಯೂ ಇನ್ಸ್ಪೆಕ್ಟರ್ ಶಿವಕುಮಾರ್ ಮತ್ತು ಟೀಮ್ ಅಲ್ಲಿಗೆ ಯಾರು ಬರೋರೇ ಅಲ್ಲ. ನೋಡಿ ಹೆಂಗೆ ಬಂದಿದ್ದಾರೆ ಅಲ್ಲಿಗೆ. ಗೊತ್ತಿದೆ ನನಗೆ ಅಲ್ಲಿ ಸ್ವಲ್ಪ ವಾಸನೆ ಗೀಸನೆ ಎಲ್ಲ ಇರುತ್ತೆ ಅಂತೇಳಿ ಎಲ್ಲದನ್ನು ವ್ಯವಸ್ಥೆ ಮಾಡಿದ್ದಾರೆ. ಡೈಪರ್ ತಂದು ಕೊಟ್ಟಿದ್ದಾರೆ, ದಿನಸಿ ಕೊಟ್ಟಿದ್ದಾರೆ, ಹೆಲ್ತ್ ಚೆಕಪ್ ಆಗಿದೆ, ಹಣ ಕೊಟ್ಟಿದ್ದೀವಿ. ಆಮೇಲೆ ಮಾದಪ್ಪ ಅನ್ನೋರು ಪ್ರತಿ ತಿಂಗಳು ಒಂದು ಸಾವಿರ ಕೊಡ್ತೀನಿ ಅಂತ ಹೇಳಿದ್ದಾರೆ. ಆಮೇಲೆ ಯಾರು ವಿಜಯಕುಮಾರ್ ಅಗಡಿ ಅವರು ಐನೂರು ರೂಪಾಯಿ ಅವರ ದುಡ್ಡಲ್ಲಿ ಏನೋ ಕಳಿಸಿದ್ದಾರೆ. ಆಮೇಲೆ ಈ ಆಫೀಸ್ಗೆ ಈ ಥರ ಅದನ್ನು ಕಳಿಸಿದ್ದೀವಿ. ಆಮೇಲೆ ಇದನ್ನು ಫಾಲೋ ಅಪ್ ಮಾಡಲಿಕ್ಕೆ ಕೆಲಸ ಕಡಿಮೆ ಅಲ್ಲ, ತುಂಬ ಇದೆ. ಆದರೆ ನಾವು ಭಾಳ ಹೆ ಭಾಳ ಖುಷಿ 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 ಖುಷಿಯಿಂದ ನಿಜವಾಗಿ ಹೇಳಬೇಕು ಅಂದ್ರೆ ನನಗೆ ಇವತ್ತು ಈ ಸ್ಟೋರಿ ನೋಡಿದಾಗ ಈ ಥರ ವಿಜಿಲ್ ಹೊಡಿಬೇಕು ಅಂತ ಅನಿಸ್ತು. ವಿಜಿಲ್ ಹಾಕಿ ನಾವು ಖುಷಿ ಪಡ್ತೀವಲ್ವ, ಇದು ನಾವು ಖುಷಿ ಪಡ್ತಾ ಇರುವಂಥದ್ದು. ನೋಡಿ ಒಂದೊಂದೇ ದೃಶ್ಯಗಳು. ಕರೆ ಮಾಡಿ ಮಾತಾಡ್ಬೋದು ನೀವು. ಹ್ಞೂ ಶುರು ಮಾಡಿ. ಈಗೊಂದು ಬ್ರೇಕ್ ಬ್ರೇಕ್ ಆದ ನಂತರ ಕರೆ ಮಾಡಿ ಮಾತಾಡಿ. ಓಕೆ, ಇದೊಂದು ಮಾಧ್ಯಮ ಇತಿಹಾಸದಲ್ಲಿ ಒಂದು ದಾಖಲೆ ಅಲ್ವಾ? ಕರೆ ಮಾಡಿದ್ದಾರೆ ಅನೇಕರು. ಹ್ಞೂ
ಹಲೋ,
ರಾಮನಗರದಿಂದ ಕೃಷ್ಣಯ್ಯ ಅವರಿದ್ದಾರೆ. ಕೃಷ್ಣಯ್ಯ ಅವರೇ ನಮಸ್ತೆ.
ಹಾಂ ನಮಸ್ತೆ ಸರ್, ಶೆಟ್ಟಿ Jaya Prakash Shetty ಅವ್ರಿಗೆ.
ಹ್ಞೂ ಸರ್, ನೋಡಿದ್ರ ಕಾರ್ಯಕ್ರಮ
ಹಾಂ ನೋಡ್ತಾ ಇದ್ದೀನಿ ಸರ್.
ಇಷ್ಟ ಆಯ್ತಾ?
ಹಾಂ ಇದನ್ನೆಲ್ಲ ಇಷ್ಟ ಅಂತಂದರೆ ಇದನ್ನೆಲ್ಲ ನೋಡಿದಾಗ ಈ ಅಧಿಕಾರಿ ವರ್ಗ ಆಗಲಿ, ಜನಪ್ರತಿನಿಧಿಗಳು ಓಟ್ ಹಾಕ್ಸ್ಕೋರಾಗಲಿ, ಜನಪ್ರತಿನಿಧಿಗಳಾಗಲಿ, ಈ ಗ್ರಾಮ ಪಂಚಾಯತಿ ಸದಸ್ಯರು ಅಂತಾರೆ ಸರ್, ಬೇರೆ ಅಧಿಕ ಇರಲಿ, ಈ ಗ್ರಾಮದಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರು ಅಂತ ಆಯ್ತಾರಲ್ಲ, ಅವರು ಇದನ್ನೆಲ್ಲ ನೋಡಿಕೊಂಡು ಅವರ ಮನಸ್ಸು ಹೆಂಗಿರುತ್ತೆ ಸರ್?
ಹ್ಞೂ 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 ಹಾಂ ಹ್ಞೂ ಹೌದು, ಅದಕ್ಕೆ ಜಾತಿ ನೋಡಿ ಪಾರ್ಟಿ ನೋಡಿ ಓಟ್ ಹಾಕಬಾರ್ದು. ಯಾರು ಊರಿಗೆ ಕೆಲಸ ಮಾಡ್ತಾನೆ ಅವನಿಗೆ ಅವನಿಗೆ ಹಾಕಬೇಕು.
ಅಲ್ಲ, ಅದು ಅದು ಹಾಕ್ಲಿ, ಅವರು ಗೆದ್ದಲಿ.
ನಾವು ಮಾಡೋದು ಅದು ನಮ್ಮ ತಪ್ಪುಗಳೇ, ನಮ್ಮ ತಪ್ಪುಗಳೇ. ಅವನು ದುಡ್ಡು ಕೊಡ್ತಾನೆ ಅಂತ ಅವನಿಗೆ ಹಾಕಿರ್ತೀವಿ. ಜನ ಊರಿಗೆ ಯಾರು ಕೆಲಸ ಮಾಡ್ತಾನೆ ಅವನಿಗೆ ಓಟ್ ಹಾಕಿ, ಎಂಥವನೇ ಆಗಿರಲಿ, ಆ ಥರ.
ಹೌದು ಹೌದು, ಅದು ಮಾಡಬೇಕು ಒಂದು.
ಹಾಂ ಸರ್,
ಇವಾಗ ನನ್ನ ಇದು ಏನು ಅಂತ ಅಂದರೆ, ಇಂಥದ್ದನ್ನು ಅಧಿಕಾರಿ ವರ್ಗದವರಲ್ಲಿ ಈಗ ಏನು ಅರ್ಹತೆ ಇಲ್ಲದೆ ಇದ್ದವ್ರಿಗೆ ಅರವತ್ತು ವರ್ಷ ಆಗದೆ ಇದ್ರೂ ದುಡ್ಡು ಕೊಟ್ಟರು ಅಂತ ಅಧಿಕಾರಿಗಳು ಮಾಡಿಕೊಡ್ತಾರೆ. ಇಲ್ಲಿ ನಮ್ಮ ಚನ್ನಪಟ್ಟಣ ತಾಲೂಕಿನಲ್ಲೇ ಸುಮಾರು ನಡೀತಾ ಇದ್ದಾವೆ ಸರ್ ಇಂಥ ಕಾರ್ಯಕ್ರಮ.
ಅದೇ ಅದೇ ನಾವು ಹೇಳಿದ್ದು. ನಾವು ಕ್ವಶನ್ ಮಾಡೋದನ್ನು ಕಲಿಬೇಕು ಸರ್.
ಇದನ್ನು ನೋಡಿದಾಗ
ನಾವು ನಾವು ಓಟ್ ಹಾಕ್ಬಿಟ್ಟು ಸುಮ್ಮನೆ ಕೂತ್ಕೊಂಡ್ಬಿಡ್ತೀವಿ. ಅವನಿಗೆ ಭಯ ಬರಬೇಕು ಎಮ್ ಎಲ್ ಎ ಕೂಡ ನಿಮ್ಮ ಮುಂದೆ ಬರೋದಕ್ಕೆ, ಯಾಕಯ್ಯ ಮಾಡಿಲ್ಲ ಅಂತ ನೀವು ಕೇಳುವಂಗೆ ಆಗಬೇಕು.
ಹೌದು.
Thank you sir. Krishnaiah ಅವರು ರಾಮನಗರದಿಂದ ಕರೆ ಮಾಡಿದ್ದಾರೆ. ಯಾದಗಿರಿಯಿಂದ ಲಿಂಗಣ್ಣ ಕರೆ ಮಾಡಿದ್ದಾರೆ. ಲಿಂಗಣ್ಣ ಅವರು ನಮಸ್ತೆ,
ನಮಸ್ಕಾರ ಸರ್.
ಹೇಗಿದ್ದೀರಿ? ನೋಡಿದ್ರಿ ಕತೆ ಸ್ಟೋರಿ?
ಏನು ಪ್ರತಿನಿತ್ಯ ನೋಡ್ತೀವಿ ಸರ್, ಪ್ರತಿನಿತ್ಯ ನೋಡ್ತೀವಿ ಸರ್.
ಹಿಂಗೆಲ್ಲ ಆಗತ್ತೆ ಅಂತ ಅಂದ್ಕೊಂಡಿದ್ದೀರಾ ಟಿ ಒಂದು ಟಿ ವಿ ಕಾರ್ಯಕ್ರಮದ ಮುಖಾಂತರ?
ಇತಿಹಾಸದಾಗ ಆಗಿಲ್ಲ ಸರ್ ಅದೇ.
ಇಂಥ ತುಂಬ ಆಗಿದೆ ಸೂಪರ್ ತ್ರೀಯಲ್ಲಿ.
ಹಾಂ ಸರ್.
ಒಂಥರ ಖುಷಿ ಅಲ್ವಾ, ಸಮಾಧಾನ ಅಲ್ವಾ ನೋಡಿ
ಏ ಸರ್ ಸರ ನಿಮ್ಮ ಮಾದರಿ ಕೆಲಸ ಇನ್ನೊಬ್ಬರಿಗೆ ಆಗ್ಲೇಬೇಕು ಸರ್ ಇದು.
ಅಲ್ವಾ? ನೋಡಿ, ಒಂದು ನಾಲ್ಕೈದು ಜನದ ಕೈ ಸೇರಿಸಿದ್ರು ಕೂಡ ಅವರಿಗೆ ಜೀವನ ಪೂರ್ತಿ ಬೇಕಾಗಿರೋದು ಸಿಕ್ಬಿಡ್ತದೆ ಅಲ್ವಾ?
ಹೌದು ಸರ್.
ಒಂದು ಹತ್ತಿಪ್ಪತ್ತು ಸಾವಿರದಲ್ಲಿ ಎಲ್ಲ ಆಗೋಗ್ಬಿಡ್ತದೆ.
ಏ ಆಗ್ತದೆ ಸರ್. ಹಾಂ ಸರ್.
ಇವತ್ತು ಅಕ್ಕಿ ಬಂತು, ಬೇಳೆ ಬಂತು, ಸಕ್ಕರೆ ಬಂತು, ಬಟ್ಟೆ ಬಂತು, ಆಮೇಲೆ ವೀಲ್ ಚೇರ್ ಬಂತು, ಆಮೇಲೆ ಅವರಿಗೆ ಮುಂದಿನ ತಿಂಗಳಿಂದ ಸಾವಿರದ ಇನ್ನೂರು ರೂಪಾಯಿ ಸಾವಿರದ ಇನ್ನೂರು ರೂಪಾಯಿ ದುಡ್ಡು ಬರುತ್ತೆ, ಆಮೇಲೆ ವೀಲ್ ಚೇರ್ ಬಂತು, ಡೈಪರ್ ಬಂತು.
ಹೌದು ಸರ್. ಹೌದು ಸರ್.
ಇನ್ನೇನು ಬೇಕಿರೋದು? ಅವರೇನು ಸಾವಿರ ವರ್ಷ ಬದುಕ್ತಾರಾ?
ಅಷ್ಟೇ ಅಲ್ಲ ಸರ್.
ಇಲ್ಲ.
ಇಲ್ಲ ಸರ್.
ಎಷ್ಟು ವರ್ಷ ಬದುಕ್ತಾರೆ? ಅಷ್ಟು ವರ್ಷ ಚೆನ್ನಾಗಿ ನೋಡ್ಕೊಳ್ಳೋಣಪ್ಪ ಅಷ್ಟೇ.
ಹೌದು ಸರ್, ಹೌದು ಸರ್. ಸರ
ಯಾವ್ಯಾವುದಕ್ಕೆಲ್ಲ ಎಣ್ಣೆ ಹೊಡೆಯೋಕ್ಕೆ ಮತ್ತೊಂದು ಮಾಡೋಕ್ಕೆ ನಾವು ಖರ್ಚು ಮಾಡ್ತೀವಿ, ಇಸ್ಪೀಟ್ ಆಡೋಕ್ಕೆಲ್ಲ ಖರ್ಚು ಮಾಡೋರಿದ್ದಾರೆ.
ಅಲ್ಲ ಸರ್, ನಿಮ್ಮ ನಿಮ್ಮ ಹತ್ರ ಮನೆ ಸರ್ ಸರ ಸರ ನಿಮ್ಮ ಹತ್ರ ಮನೆ ಆದ ಸರ್, ಒಂದು ಸ್ವಲ್ಪ ಒಂದು ರಿಕ್ವೆಸ್ಟ್ ಸರ್.
ಓನ್ ಹಾಂ ಹೇಳಿ. ಹಾಂ ಹಾಂ ಹೇಳಿ.
ಇದು ಇದು ಅರ್ಧ ಗಂಟೆ ಆಗ್ಯದ ಸರ್ ಪ್ರೋಗ್ರಾಮು, ಒಂದು ಗಂಟೆ ಆಗ್ಬೇಕು ಸರ್ ಇದು.
ಮಾಡೋಣ ಮಾಡೋಣ ಮಾಡೋಣ,
ಹೌದು ಸರ್, ಇದು ಭಾಳ ತುಂಬ ಒಳ್ಳೆಯ ಇದೊಂದು ಸರ್ ಇದು.
ಖಂಡಿತ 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 ಮುಂದಿನ ದಿನಗಳಲ್ಲಿ ಮಾಡೋಣ. ಬೇರೆ ಬೇರೆ ಟೈಮಲ್ಲೂ ಕೂಡ ಮಾಡೋಣ. Thank you very much Linganna ಅವರೇ. ಪ್ರತಿಯೊಬ್ಬರಿಗೂ ಕೂಡ ನೋಡಿ, ನಾವೊಂದು ಮಾಧ್ಯಮದ ಮುಖಾಂತರ ಒಂದು ವೇದಿಕೆಯನ್ನು ಕಲ್ಪಿಸಿಕೊಟ್ವಿ, ಎಲ್ಲ ಮಾಡಿದ್ದು ನೀವು. ವಿಶೇಷವಾಗಿ ನಮ್ಮ Madikeri ರಿಪೋರ್ಟರ್ ಅನು ಕಾರ್ಯಪ್ಪ ಅವರಿಗೆ ನಾನು thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಪ್ರತಿಯೊಂದು ಸ್ಟೋರಿಯನ್ನು ಕೂಡ ಅದನ್ನು ಬ್ಯಾಕ್ ಟು ಬ್ಯಾಕ್ ನಮಗೆ ಕೊಡಬೇಕು ಅಂತಂದರೆ ಅವರು ಕೆಲಸ ಮಾಡಿರಬೇಕು. ನಂದು ಈಸಿ ಕೆಲಸ ಇಲ್ಲಿ ಕೂತು ಮಾತಾಡೋದು, ಬಟ್ ನಮ್ಮ ರಿಪೋರ್ಟರ್ಸ್, ನಮ್ಮ ಕ್ಯಾಮ್ರಾಮ್ಯಾನ್ಸ್, ಆಮೇಲೆ ಅಲ್ಲಿಗೆ ಹೋಗಿ ಒಂದು ದಿವಸ ಬಂದಿರ್ತದೆ, ಮೂರು ನಿಮಿಷ ಆಗಿರುತ್ತೆ, ಇನ್ನೊಂದು ಸಲ ಹೋಗಬೇಕು, ಇನ್ನೊಂದು ಸಲ ಹೋಗಬೇಕು, ಇನ್ನೊಂದು ಸಲ ಹೋಗಬೇಕು, ಹತ್ತಿಪ್ಪತ್ತು ಸಲ ಹೋಗಿರ್ತಾರೆ. ಆ ಟೈಮಲ್ಲಿ ನಾವು ಸ್ಟೋರಿ ಮಾಡಿಬಿಡಿ ಎಮ್ ಎಲ್ ಎ ಬಂದ್ರಪ್ಪ ಆ ಸ್ಟೋರಿ ಬೇಕು ಅಂದರೂ ಕೇಳಿರ್ತೀವಿ. ಸೊ ಹಾಗಾಗಿ ನಮ್ಮ ರಿಪೋರ್ಟರ್ಗಳ ಬಗ್ಗೆ ವಿಶೇಷವಾಗಿ ಅನು ಕಾರ್ಯಪ್ಪ, ಅಲ್ಲಿ ಕ್ಯಾಮ್ರಾಮ್ಯಾನ್ ಯಾರು? ಅನು ಕಾರ್ಯಪ್ಪ ಮತ್ತು ದಿವಾಕರ್ ಇಬ್ಬರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಅದ್ಭುತ ಕೆಲಸಗಳನ್ನು ಮಾಡಿದ್ದೀರಿ. ಬೈಟ್ ತಗೊಳ್ಳೋದು ಇದ್ದದ್ದೇ, ಆದರೆ ಈ ಕೆಲಸ ಇದೆಯಲ್ಲ ಯಾವತ್ತೂ ಕೂಡ ಶಾಶ್ವತವಾಗಿ ನಮಗೊಂದು ಒಳ್ಳೆ ನೆನಪನ್ನು ಕೊಡುತ್ತೆ, ನಮ್ಮನ್ನು ಕಾಪಾಡುತ್ತೆ, ಜೊತೆಗೆ ಜನಗಳ ಒಂದು ವಿಶ್ವಾಸನ ಗಳಿಸೋದಕ್ಕೆ ಸಹಾಯ ಮಾಡುತ್ತೆ. ಇದು ಇವತ್ತಿನ ಸೂಪರ್ ತ್ರೀ. ನಾಳೆ ಇದೇ ಸಮಯಕ್ಕೆ ಮತ್ತೆ ಭೇಟಿಯಾಗೋಣ. Republic Kannada, ಇದು ನಿಮ್ಮ ಧ್ವನಿ. ನಮಸ್ತೆ.